ಕುಮಟಾದ ಸರಸ್ವತಿ ಪಿ.ಯು ಕಾಲೇಜಿನಲ್ಲಿ ಆಯೋಜಿಸಲಾದ ಕಲಾಂಜಲಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಕಾರ್ಯಕ್ರಮ ಉದ್ಘಾಟಿಸಿದ ಎಂಎಲ್ಸಿ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ನಟಿ ಉಮಾಶ್ರೀ ಅವರು ವಿದ್ಯೆಯ ಜೊತೆಗೆ ನಮ್ಮಲ್ಲಿರುವ ಕಲಾಸಕ್ತಿಯನ್ನ ಜಾಗೃತಗೊಳಿಸಿಕೊಂಡರೆ ಬದುಕಿಗೆ ಸ್ಫೂರ್ತಿ ನೀಡುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾತ್ರಿ ಅಕಾಡೆಮಿ ಮಂಗಳೂರು ಇವರ ಸಹಯೋಗದ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಹಮ್ಮಿಕೊಂಡ ಕಲಾಂಜಲಿ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯೆ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ನಟಿ, ರಂಗಕರ್ಮಿ ಉಮಾಶ್ರೀ ಅವರು ಉದ್ಘಾಟಿಸಿ ಮಾತನಾಡಿದರು. ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆ ತೀವ್ರಗೊಂಡಾಗ ವಿದ್ಯೆ ಬೇಕೇ ಬೇಕು. ಅದರ ಜೊತೆಗೆ ನಮ್ಮಲ್ಲಿರುವ ಕಲೆಯನ್ನು ಗುರುತಿಸಿಕೊಂಡು ಅದರಲ್ಲಿ ಪ್ರಾವೀಣ್ಯತೆ ಸಾಧಿಸಿದರೆ ಅದು ನಮ್ಮ ಬದುಕಿನಲ್ಲಿ ಕೈ ಹಿಡಿಯುತ್ತದೆ. ನಿಷ್ಠೆ, ಪ್ರಾಮಾಣಿಕತೆ, ಸೃಜನಶೀಲತೆಯಿಂದ, ಬದ್ಧತೆಯಿಂದ ಯಾವುದೇ ಕ್ಷೇತ್ರದಲ್ಲಿ ಮುಂದುವರೆದರೆ ಆ ಕ್ಷೇತ್ರದಲ್ಲಿ ಸಾಧನೆ ನಿಮ್ಮ ಕೈ ಸೇರುತ್ತದೆ. ಇಂಥ ವೇದಿಕೆಯಲ್ಲಿ ನಿಮಗೆ ಸನ್ಮಾನವೂ ಸಿಗುತ್ತದೆ. ಇದಕ್ಕೆಲ್ಲ ನಿಮ್ಮ ಶಿಕ್ಷಣ ಸಂಸ್ಥೆ ಹಾಕಿಕೊಂಡ ತಳಪಾಯವೇ ಕಾರಣ ಆಗಲಿದೆ. ಅದರ ಅರಿವಾದಾಗ ನಿಮ್ಮ ಶಿಕ್ಷಣ ಸಂಸ್ಥೆಯ ಮಹತ್ವ ನಿಮಗೆ ತಿಳಿಯುತ್ತದೆ. ನಿಮ್ಮ ಜೀವನ ಕಟ್ಟಿಕೊಡುವ ಕಾರ್ಯಕ್ಕೆ ಇಂಥ ಕಲಾಂಜಲಿ ಕಾರ್ಯಕ್ರಮ ಪ್ರೇರಣೆಯಾಗಲಿ ಎಂದು ಹಾರೈಸಿದರು.
ಜಾಗತಿಕ ಪ್ರಪಂಚದಲ್ಲಿ ನಾವೆಲ್ಲರೂ ಬಹಳ ಪುಟ್ಟದಾಗಿ ಕಾಣ್ತೀವಿ. ಅಂತಹ ಜಾಗತಿಕ ಪ್ರಪಂಚಕ್ಕೆ ನೀವು ಕಾಲಿಡಬೇಕು ಅಂತ ಹೇಳಿದ್ರೆ ನಿಮಗೆ ವಿದ್ಯೆ ಬೇಕು. Not 35% ಮೊದಲೇ ನಾನು 35% ಸ್ಟೂಡೆಂಟ್ ಅಷ್ಟೇ. ಬಹಳ ಏನು ಗಳಿಸ್ಲಿಲ್ಲ ನಾನು. ಮಾರ್ಕ್ಸ್ ಮುಖ್ಯ ಆಗಲಿಲ್ಲ ನನಗೆ. ನನಗೆ ಹಾಡು, ಕುಣಿತ, ನಟನೆ, ಇನ್ನೊಂದು ಮತ್ತೊಂದು ಬಹಳ ಕಾಯಿಸಿದ್ದಂಥ ಹೆಣ್ಮಗಳು ಅವನ ಹಾಗೆ. ಅದಕ್ಕೆ ಅವನ ಗೆಳೆಯ, ನನ್ನ ಅವನ ಗೆಳೆತನ ಬಹಳ ಆತ್ಮೀಯ. ಯಾಕೆಂದರೆ ಇಬ್ಬರು ಒಂದೇ ಸ್ಕೂಲಲ್ಲಿ. ಎರಡೂ ಬೇಕು, ಸಂಸ್ಕಾರನೂ ಬೇಕು, ಸಂಸ್ಕೃತಿನೂ ಎತ್ತಿ ಹಿಡಬೇಕು, ವಿದ್ಯೆಯೂ ಬೇಕು. ಸವಾಲುಗಳನ್ನು ಸ್ವೀಕರಿಸುವಂತಹ ಶಕ್ತಿಯನ್ನು ವಿದ್ಯೆಯ ಮೂಲಕ ನೀವು ಪಡ್ಕೊಳ್ಬೇಕು. ವಿದ್ಯೆ, ಯಾವುದೇ ವಿದ್ಯೆ ಬದುಕನ್ನು ಗಟ್ಟಿಗೊಳಿಸುತ್ತೆ. ಆದರೆ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಪ್ರಯೋಗವನ್ನು ಮಾಡ್ತಾ, ಸೃಜನಶೀಲರಾಗಿ, ಕರ್ತವ್ಯ ನಿರತರಾಗಿ ನೀವು ಹೋಗ್ತಾ ಹೋದರೆ ಅದು ಯಾವುದೇ ಆಗಲಿ ನಿಮ್ಮನ್ನು ಕೈ ಹಿಡಿಯುತ್ತೆ. ಮಾಡುವ ಕೆಲಸದಲ್ಲಿ ಮಗ್ನತೆ ಬೇಕು, ಓದುವ ಓದಿನಲ್ಲಿ ಮಗ್ನತೆ ಬೇಕು, ಸಾಧನೆಗೆ ಮಗ್ನತೆ ಬೇಕು, ಬದ್ಧತೆ ಬೇಕು. ಅದನ್ನೆಲ್ಲ ಮಾಡಿದಂಥವ್ರಿಗೆ ಇವತ್ತು ಸನ್ಮಾನ. ನೀವು ಒಂದು ಸನ್ಮಾನಿತರಾಗ್ತೀರಿ. ಅದು ಇಂಜಿನಿಯರಿಂಗ್ಗಳಾಗು, ಡಾಕ್ಟ್ರುಗಳಾಗು, ಅಥವಾ ಇನ್ನೇನೋ ಬೇರೆ ಸಾಧನೆ ದೇಶದ ಮಟ್ಟಕ್ಕೆ ಮಾಡು, ಅಥವಾ ರಾಜಕಾರಣಿಗಳಾಗು, ಅಥವಾ ಕಲಾವಿದರಾಗು, ಯಾರೋ ಏನೋ ನೀವು ಹಾಗೇ ಆಗ್ತೀರಿ, ಸನ್ಮಾನಗಳನ್ನು ಮಾಡಿಸ್ಕೊಳ್ತೀರಿ. ಅದಕ್ಕೆ ನಿಮಗೆ ಬೇಕಾದ ಬುನಾದಿಯನ್ನು ಇವತ್ತು ಶಿಕ್ಷಣ ಸಂಸ್ಥೆ ಹಾಕ್ಕೊಡ್ತಾ ಇದೆ. ಅದನ್ನು ಕೇವಲವಾಗಿ ನೀವು ತಗೋಬೇಡಿ.
ಯಾರು ಇದನ್ನು ಕೇವಲವಾಗಿ ತಗೋಬೇಡಿ. ಇದು ತುಂಬ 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 ಇಂಪಾರ್ಟೆಂಟ್ ನಿಮಗೆ. ಅದರ ಮಹತ್ವ ನಿಮಗೆ ಈಗ ಗೊತ್ತಾಗಲ್ಲ, ಮುಂದೆ ಹೋಗ್ತಾ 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 ಅದರ ಮಹತ್ವ ಗೊತ್ತಾಗುತ್ತೆ. ನಾನು ಇಂತಹ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನಮಗೆ ಗಟ್ಟಿಯಾಗಿ ತಳಪಾಯವನ್ನು ಹಾಕಿಕೊಟ್ಟಿದ್ದಕ್ಕೆ ಇವತ್ತು ಇಷ್ಟು ಗಟ್ಟಿಯಾದಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿಬಿಟ್ಟು ನೀವು ಅಂತೀರಿ. ಕುವೆಂಪು ಅವರು ಹುಟ್ಟಿದ ನಾಡಿನಲ್ಲಿ ಅದನ್ನು ನೀವು ಗಳಿಸ್ಕೊಳ್ದೆ ಹೋದರೆ ನೀವು ಏನೋ ಕಳ್ಕೊಂಡ್ಬಿಡ್ತೀರಿ ಜೀವನದಲ್ಲಿ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ನಿರ್ದೇಶಕ ರಂಗಕರ್ಮಿ ಕಾಸರಗೋಡು ಚಿನ್ನ ಮಾತನಾಡಿ, ನನಗೆ ವಿದ್ಯೆ ಹತ್ತದಿದ್ದರೂ ಕಲೆ ಅರ್ಥವಾಯಿತು. ಕಲಾವಿದನಾಗಿ ಚಿನ್ನದ ಪದಕ ಪಡೆದೆ. ಕೊಂಕಣಿ ಪರಿಷತ್ ಅಧ್ಯಕ್ಷರಾಗಿದ್ದಾಗ ಈ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೇನೆ. ವಿದ್ಯಾರ್ಥಿಗಳು ಉಮಾಶ್ರೀ ಬಗ್ಗೆ ಡಾಕ್ಟರೇಟ್ ಮಾಡಬಹುದು ಅಂತ ಕಲಾ ನೈಪುಣ್ಯತೆ ಮತ್ತು ಸಾಧನೆ ಅವರದ್ದಾಗಿದೆ. ಆದರ್ಶ ಕಲಾವಿದೆ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತೆ. ಬರೀ ಕಲಿತು ಪುಸ್ತಕದ ಬದನೆಕಾಯಿಯಾಗುವ ಬದಲು ವಿದ್ಯೆಯ ಜೊತೆಗೆ ಕಲೆಯನ್ನ ಪ್ರೀತಿಸಿ, ಗೌರವಿಸಿ ವಿದ್ಯಾರ್ಥಿಗಳಲ್ಲಿರುವ ಕಲೆಯನ್ನ ರಾಜ್ಯಕ್ಕೆ ಪರಿಚಯಿಸುವ ಕೆಲಸ ವಿಧಾತ್ರಿ ಅಕಾಡೆಮಿ ಮಾಡಬೇಕು. ಕಲಾವಿದರ ಜೊತೆಗೆ ಸಂವಾದ ಮಾಡಿದರೆ ನಮ್ಮ ಜ್ಞಾನ ಭಂಡಾರ ವೃದ್ಧಿಯಾಗುತ್ತದೆ. ಮಕ್ಕಳಲ್ಲಿ ಕಲೆಯನ್ನ ಉತ್ತೇಜಿಸುವ ಕಾರ್ಯ ನಾವೆಲ್ಲ ಸೇರಿ ಮಾಡೋಣ ಎಂದು ಕರೆ ನೀಡಿದರು.
ನಿಮ್ಮ ವಿದ್ಯಾರ್ಥಿಗಳಿಗೆ ನನ್ನದೊಂದೇ ಕಿವಿ ಮಾತು, ಬರೀ ಪಾಠ ಕಲ್ತು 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 ನೀವು ಪುಸ್ತಕದ ಬದನೆಕಾಯಿ ಆಗಬೇಡಿ. ಏನು ಮಾಡ್ತೀರಾ ಇದನ್ನು ಕಲ್ತ್ಕೊಂಡು? ನಾನು ಕ್ಲಾಸ್ನಲ್ಲಿ ಬ್ಯಾಕ್ ಬೆಂಚಿನಲ್ಲಿ ಕೂತವ. ಕಾಪಿ ಹೊಡೆಯದಿದ್ದರೆ ನಮ್ಮ ಅಪ್ಪನಾಣೆ ನಾನು ಪಾಸು ಆಗ್ತಿರ್ಲಿಲ್ಲ. ಅದರ ಅರ್ಥ ನೀವು ಹೊಡಿಬೇಕು ಅಂತಲ್ಲ, ಆ ಕಾಲದಲ್ಲಿ ಏನೂ ಗೊತ್ತಾಗಲಿಲ್ಲ ನನಗೆ ಅಂತೇಳಿ ಕಾಪಿ ಹೊಡೆದೆ. ನನ್ನನ್ನು ಆಗಾಗ ಸಸ್ಪೆಂಡ್ ಮಾಡಿದ್ದಾರೆ. ನಾನು ಬಹಳ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿದ್ದೇನೆ. ಕಾಲ ಬದಲಾಗಿದೆ. ನೀವು ಆಸಕ್ತಿ ಜೊತೆ, ಅಂದರೆ ನಿಮ್ಮ ವಿದ್ಯೆಯ ಜೊತೆ ಒಂದು ಕಲೆಯನ್ನು ಪ್ರೀತಿಸುವಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಳ್ಬೇಕು. ನೂರಾರು ಪ್ರತಿಭೆಗಳು ಈ ಈ ಈ ಕುಮಟಾದಲ್ಲಿದ್ದಾರೆ. ಆದರೆ ಅವರಿಗೊಂದು ಕರೆಕ್ಟ್ ಆದಂಥ ಒಂದು ವೇದಿಕೆ ಸಿಗಲಿಲ್ಲ. ಇವರು ರಾಜ್ಯ ಮಟ್ಟದಲ್ಲಿ ಗುರುತಿಸಲ್ಪಡಲಿಲ್ಲ. ಇವರು ರಾಜ್ಯ ಮಟ್ಟದಲ್ಲಿ ಗುರುತಿಸಲ್ಪಡಬೇಕಾದ ಕೆಲಸವನ್ನು ವಿಧಾತ್ರಿ ಕಲಾಂಜಲಿ ಕಾರ್ಯಕ್ರಮದವರು ಮಾಡಬೇಕಾಗಿದೆ. ಬರೀ ಇಲ್ಲಿಗೆ ಮಾತ್ರ ಇವರನ್ನು ಸೀಮಿತ ಇಟ್ಟುಕೊಳ್ಬಾರ್ದು.
ಈ ವರ್ಷ ವಿಧಾತ್ರಿ ಅಕಾಡೆಮಿ ಹಾಗೂ ಕೊಂಕಣ ಎಜುಕೇಷನ್ ಟ್ರಸ್ಟ್ ಸಹಭಾಗಿತ್ವಕ್ಕೆ 5 ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಈ ಕಲಾಂಜಲಿ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲಾವಿದ ಖ್ಯಾತ ಭಾಗವತರಾದ ಸುಬ್ರಾಯ್ ಹೆಗಡೆ ಕಪ್ಪೆಕೆರೆ ಅವರಿಗೆ ವಿಧಾತ್ರಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಲಾಂಜಲಿ ಗೌರವವನ್ನು ಸಂಗೀತ ವಾದ್ಯ ತಯಾರಕ ನವೀನ್ ಗೋಣಿನ, ವಿಎಸ್ ಭಟ್ಟರಿಗೆ ಹಾಗೂ ನಾಟಕಗಳ ಪ್ರಸಾದನ ತಯಾರಕ ಹೊನ್ನಾವರದ ದಾಮೋದರ ನಾಯ್ಕ ಅವರಿಗೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಉಮಾಶ್ರೀ ಹಾಗೂ ಕಾಸರಗೋಡು ಚಿನ್ನ ಅವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಈ ಐವರ ಸಾಧನೆಯ ಕುರಿತಾದ ವಿಟಿಯನ್ನು ಕೂಡ ಎಲ್ಇಡಿ ಸ್ಕ್ರೀನ್ನಲ್ಲಿ ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಣ ಪ್ರೇಮಿಗಳ ಗಮನ ಸೆಳೆಯಿತು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ವಿಧಾತ್ರಿ ಅಕಾಡೆಮಿ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿಯವರು, ಮಕ್ಕಳ ದಿನಾಚರಣೆ ನಿಮಿತ್ತ ಹಮ್ಮಿಕೊಂಡ ಕಾರ್ಯಕ್ರಮ ಈ ಕಲಾಂಜಲಿ ಆಗಿದೆ. ಕೊಂಕಣ ಎಜುಕೇಷನ್ ಟ್ರಸ್ಟ್ ಜೊತೆಗೆ ವಿಧಾತ್ರಿ ಸೇರಿ 5 ವರ್ಷ ಪೂರ್ಣಗೊಳ್ಳುತ್ತಿದೆ. ಮೊದಲ ವರ್ಷದಿಂದ ಈವರೆಗೂ ಕಾಲೇಜಿನ ಫಲಿತಾಂಶ 100ರಷ್ಟಿದೆ. ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನು ಪ್ರತಿ ವರ್ಷ ಕಾಯ್ದುಕೊಂಡು ಬಂದಿರುವುದು ನಮ್ಮ ಹೆಮ್ಮೆ. ಪ್ರತಿ ತಾಲೂಕಿನಲ್ಲಿ ಕಲಾಂಜಲಿ ಕಾರ್ಯಕ್ರಮ ಮಾಡುವ ಹಂಬಲ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ ಎಂದು ಕೋರಿದರು.
20ರಲ್ಲಿ ವಿಧಾತ್ರಿ ಅಕಾಡೆಮಿ ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಸರಸ್ವತಿ PU ಕಾಲೇಜನ್ನು ವಿಜ್ಞಾನ ವಿಭಾಗವನ್ನು ಮುನ್ನಡೆಸ್ತಾ ಇದ್ದೇವೆ. ಫಸ್ಟ್ ಇಯರ್ 2020-20ಕ್ಕೆ 100% ರಿಸಲ್ಟ್ ಜೊತೆಗೆ ರಾಜ್ಯ ಮಟ್ಟದ ರ್ಯಾಂಕನ್ನು ಕೊಟ್ಟು ಫಸ್ಟ್ ಸಾಲಿನಲ್ಲಿ ನಿಂತದ್ದು ಸರಸ್ವತಿ PU college. ಅದು ಬರೇ ಒಂದನೇ ವರ್ಷಕ್ಕೆ ನಿಲ್ಲಿಲ್ಲ, ಎರಡನೇ ವರ್ಷನೂ ಹೌದು, ಮೂರು ಹೌದು, ನಾಲ್ಕು ಹೌದು. ಕಳೆದ ವರ್ಷದ ರಿಸಲ್ಟ್ ಸಹ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ ಐದನೇ ಸ್ಥಾನ ಮತ್ತೆ 100% ರಿಸಲ್ಟ್ ಕೊಟ್ಟಿರುವಂತ ಹೆಗ್ಗಳಿಕೆ ನಮ್ಮದು. ಇದೆಲ್ಲದಕ್ಕೂ ಕಾರಣಕರ್ತರು ಬರೇ ಎಲ್ಲಿ ಹೋದ್ರು ವಿಧಾತ್ರಿ ಅಕಾಡೆಮಿ ಅಂತ ಹೇಳಿದ್ರು ಕೂಡ ಗುರುರಾಜ್ ಶೆಟ್ಟಿ ಅಂತ ಹೇಳ್ತಾರೆ. ಬರೀ ಗುರುರಾಜ್ ಶೆಟ್ಟಿ ಒಬ್ಬರಿಂದ ಇದು ಸಾಧ್ಯವೇ ಇಲ್ಲ. ಗುರುರಾಜ್ ಶೆಟ್ಟಿ ಹಿಂದೆ ದೊಡ್ಡ ಸೈನ್ಯವೇ ಇದೆ, ಅದೇ ನಮ್ಮ ಟೀಮ್. ಪ್ರತಿಯೊಂದು ಲೆಕ್ಚರರ್ಸ್ ಅವರು ಹಾಕಿರುವಂತ ಎಫರ್ಟ್ಸ್ ಮತ್ತೆ ಪೇರೆಂಟ್ಸ್ ನಮಗೆ ಮಾಡಿರುವಂತ supports, at the same time students.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೊಂಕಣ ಎಜುಕೇಷನ್ ಟ್ರಸ್ಟ್ ಉಪಾಧ್ಯಕ್ಷ ರಮೇಶ್ ಪ್ರಭು ಮಾತನಾಡಿ, ಕಳೆದ 32 ವರ್ಷದಿಂದ ಶಾರದೆಯ ಸೇವೆ ಮಾಡುತ್ತಿದ್ದೇವೆ. ಶಾಲಾ ಕಾಲೇಜು ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಜೊತೆಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದೇವೆ. ಅದರ ಫಲವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆ ಮತ್ತು ಕಾಲೇಜು ಗುರುತಿಸಿಕೊಂಡಿದೆ ಎಂದರು.
SSLC ಆದಮೇಲೆ 2 ವರ್ಷಗಳು ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಮಹತ್ವ. ಅವರು ಟೀನೇಜರ್ಸ್ ಕೊನೆ ಹಂತದಲ್ಲಿ ಇರ್ತಾರೆ. ಅವರು ದಾರಿ ತಪ್ಪುವಂತ ಎಲ್ಲ ಅವಕಾಶಗಳು ಇರ್ತವೆ, ಪರಿಸ್ಥಿತಿಗಳು ಕೂಡಿ ಬರ್ತವೆ. ಹಾಗಾಗಿ 2 ವರ್ಷಗಳ ಕಾಲ ತಮ್ಮ ತಂದೆ ತಾಯಿ ಜೊತೆ ಇದ್ದವರು ಸುರಕ್ಷಿತವಾಗಿರಲಿ, ನಮ್ಮ ಊರಲ್ಲೇ ಕಲೀಲಿ ಅನ್ನುವಂಥ ಆಶೆಯಿಂದ ನಾವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ.
ಸಭಾ ಕಾರ್ಯಕ್ರಮದ ಬಳಿಕ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಯಿತು. ಕಾರ್ಯಕ್ರಮದ ಆರಂಭದಲ್ಲಿ ನಟಿ ಉಮಾಶ್ರೀ ಮತ್ತು ಗಣ್ಯರನ್ನು ಪುಟ್ಟಮಲ್ಲಿ ಎಂಬ ಸಿನಿಮಾ ಹಾಡು ಮತ್ತು ಭರತನಾಟ್ಯದ ಮೂಲಕ ಸ್ವಾಗತಿಸಲಾಯಿತು. ಕಾಲೇಜು ಪ್ರಾಂಶುಪಾಲ ಕಿರಣ್ ಭಟ್ ಸ್ವಾಗತಿಸಿದರು. ಮುಖ್ಯ ಶಿಕ್ಷಕ ಗಣೇಶ್ ಜೋಶಿ ನಿರೂಪಿಸಿದರು. ಉಪನ್ಯಾಸಕ ಚಿದಾನಂದ ಭಂಡಾರಿ ವಂದಿಸಿದರು. Canara Plus News.